ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ಇವತ್ತು ನಾನು ಸೋಮವಾರದ ರೀಡಿಂಗ್ ಮಾಡೋಣ. ಸೋಮವಾರದ ರೀಡಿಂಗ್ ಯಾವ ಥರ ಇರುತ್ತೆ, ಏಂಜಲ್ಸ್ ಕಾರ್ಡ್ಸ್ ನಾನು ಕಾರ್ಡ್ ಶಫಲ್ ಮಾಡಿ ಇಟ್ಟಿದ್ದೀನಿ. ಸೋಮವಾರದ ರೀಡಿಂಗ್ ಯಾವ ಥರ ಇರುತ್ತೆ ಚೆಕ್ ಮಾಡೋಣ. ಎರಡು ಕಾರ್ಡ್ ಬಂತು. The empress card ಬಂದಿದೆ. ನೆಕ್ಸ್ಟು ಪೇಜ್ ಆಫ್ ವ್ಯಾಂಡ್ಸ್ ಬಂದಿದೆ. ಈ ವಾರ ಒಂದು ಗುರುಗಳ ಆಶೀರ್ವಾದ ಅಂತ ಹೇಳ್ಬೋದು. ನಿಮಗೆ ಒಂದು ಲಾಕ್ ಇದೆ ನೋಡಿ, ಲಾಕ್ ಇದೆ ಮತ್ತು ಇಬ್ಬರೂ ಇದು ಮಾಡ್ತಾಯಿದ್ದಾರೆ. ಮತ್ತು ಪೇಜ್ ಆಫ್ ಸ್ವಾಟ್ಸ್ ಬಂದಿದೆ. ಸ್ವಾಟ್ಸ್ ಕಾರ್ಡ್ಸಲ್ಲಿ ನೀವು ಆ್ಯಕ್ಷನ್ ತಗೋಬೇಕು. ನೀವು ಆ್ಯಕ್ಷನ್ ತಗೊಂಡು ಕೆಲಸ ಮಾಡ್ತಾಯಿದ್ರೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು the empress card ಬಂದಿರೋದು ಒಂದು ಗುರುಗಳ ಅನುಗ್ರಹದಿಂದ ನಿಮಗೆ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಯಾವುದೋ ಕೆಲಸ ಸ್ಟಕ್ ಆಗಿರೋದನ್ನು ಅದನ್ನು ನಿಮಗೆ ಸಕ್ಸಸ್ ಸಿಗುತ್ತೆ, ಅದು ಕೆಲಸ ಮೂವ್ ಅಪ್ ಆಗುತ್ತೆ. ನೆಕ್ಸ್ಟು ಆಧ್ಯಾತ್ಮಿಕ ಗುರುಗಳ ನಿಮ್ಮನ್ನು ಪರಿಚಯ ಆಗುತ್ತಾರೆ ಅಂತ ಹೇಳ್ಬೋದು. ಮತ್ತು ಏಂಜಲ್ಸ್ ಕಾರ್ಡ್ಸಲ್ಲಿ ಏನಿದೆ ನೋಡೋಣ ಇದ್ರ ಬಗ್ಗೆ. ಕಾರ್ಡ್ಸ್ ಬರ್ತಾಯಿಲ್ಲ, sorry. No need to, not the right time ಅಂತ ಬರ್ತಾಯಿದೆ. ನೆಕ್ಸ್ಟ್ ನೋ, ನೀವು ಕೆಲಸ ಮಾಡೋದ್ರಲ್ಲಿ ಕರೆಕ್ಟ್ ಆ್ಯಕ್ಷನ್ ತಗೊಳ್ತಾ ಇದ್ದರೆ ತಗೊಂಡ್ರೆ ಸಕ್ಸಸ್ ಸಿಗುತ್ತೆ. ನೀವು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ನೋ ಕಾರ್ಡ್ ಅಂತ ಹೇಳ್ಬೋದು. Right time, no the right time ಅಂತ ಬರ್ತಾ ಇರೋದು. ನೀವು ಆ್ಯಕ್ಷನ್ ತಗೋಬೇಕು ಅಂತಲೇ ಇದೆ. ನೆಕ್ಸ್ಟ್ ಇನ್ನೊಂದು ಕಾರ್ಡಲ್ಲಿ ನೋಡೋಣ ಏನು ಬರ್ತಾ ಇದೆ ಅಂತ. The empress card ಬಂದಿದೆ. ನಿಮಗೆ ಸಕ್ಸಸ್ ಸಿಗೋದ್ರಲ್ಲಿ ಒಂದು ಬೇರೆ ಮಾತೇನಿಲ್ಲ, ಆ ಥರ ಸಕ್ಸಸ್ ಸಿಗುತ್ತೆ. ಯಾಕೆ ಏಂಜಲ್ಸ್ ನೋ ಕಾರ್ಡ್ ಕೊಟ್ಟಿದೆ ಅಂತ ನೋಡೋಣ. ಅನ್ಲಕ್ಕಿ, ಓಕೆ. ರಿಮೈಂಡಿಂಗ್ ಪಾಸಿಟಿವ್, ನೀವು ಪಾಸಿಟಿವ್ ಆಗಿಲ್ಲ, ನಿಮಗೆ ಅದೇ ಗುರುಗಳು ಹೇಳಿದೆ ಅಲ್ವಾ, ಗುರುಗಳು ಬಂದರೆ ಗನ ಪಾಸಿಟಿವ್ ಪಾಸಿಬಲ್ ಸಿಗುತ್ತೆ, ಇಲ್ಲಾಂದರೆ ಗನ ಅನ್ಲಕ್ಕಿ ಥರ ನಿಮಗೆ ಅನಿಸುತ್ತೆ. ಅದಕ್ಕೋಸ್ಕರ ನಿಮಗೆ ಆ ಥರ ಅನ್ಲಕ್ಕಿ ಅಂತ ಬರ್ತಾ ಇರೋದು. ತುಂಬ ನೆಗೆಟಿವ್ ಥಾಟ್ಸಲ್ಲಿದ್ದೀರಾ, ನೆಗೆಟಿವ್ ರಿಮೈಂಡಿಂಗಲ್ಲಿದ್ದೀರಾ, ನೀವು ಜಾಸ್ತಿ ನೆಗೆಟಿವ್ ಇದರಲ್ಲೇ ಇದೆ ನಿಮಗೆ. ಅದಕ್ಕೋಸ್ಕರ ಕಾರ್ಡ್ಸ್ ಆ ಥರ ಬಂದಿದೆ ಅಂತ ಹೇಳ್ಬೋದು. ಮತ್ತು ಬಾಟಮ್ the deck card ಏನು ಬಂದಿದೆ ನೋಡೋಣ. Let go, let go ಮಾಡಿ, let go ಮಾಡಿದ್ರೆ ಗನ ಸಕ್ಸಸ್ ಅನ್ನೋದು ಸಿಗುತ್ತೆ. Let go ಮಾಡಿಲ್ಲ ಅಂದರೆ ಗನ ಅದಕ್ಕೆ ಒಂದು ಗುರುವಿನ ಅನುಗ್ರಹ ಗುರುಗಳ ಜೀವನದಲ್ಲಿ ಬೇಕು ಅಂತ ಹೇಳೋದು. Let go ಮಾಡಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ.
ಮತ್ತು bottom the deck card Knight of Cups. ಜಯ ಅಪಜಯ ಅನ್ನೋದಕ್ಕಿಂತ ನಿಮ್ಮ ಲೈಫಲ್ಲಿ ಏನು ಸಿಗಿಸ್ಬೇಕು, ಏನು ಸಕ್ಸಸ್ ಆಗಬೇಕು ಅನ್ನೋದೇ ಇಂಪಾರ್ಟೆಂಟಾಗಿ ನೀವು ಮುಂದೆ ಸಾಗಿ. ನಿಮಗೆ ಈ ವಾರ ಚೆನ್ನಾಗಾಗುತ್ತೆ. ತುಂಬ ಮನಸ್ಸಿನಲ್ಲಿ ಹತೋಟಿ ಅಂತ ಇಟ್ಟುಕೊಂಡು ಮಾಡಿ. ಇನ್ನೊಬ್ಬರ ಮಾತು ಇನ್ನೊಂದು ಇದು ಅನ್ನೋದು ನಮಗೆ ಬೇಡ. ಆ ಥರ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ನೋಡಿ, ರೇಖೆಯಲ್ಲಿ ಇವಾಗ ಆಫರ್ ಬಿಟ್ಟಿದ್ದೀನಿ. ನಾವು ಜನವರಿ 15ನೇ ತಾರೀಕುವರೆಗೂ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ನೋಡಿ. Thank you, thank you so much.